ಈಕಿ ಬುಬ್ಬುಣಿ ಫೋನ್ ಮಾಡಿರ್ಬೇಕಂತ ಕಾಣಿಸುತ್ತ ಬಾ ಅಂತಂದ ಮಾಳಿಗೆ ಹತ್ತಿ ಕುಂದಿರ್ತೇನೆ, ಬೆಳಕಿಂಡಾಗಿಂದ ನೋಡ್ತೇನೆ. ಹಂಗೇನಾರ ಅನಿಸ್ತು ಬೆಳಕಿಂಡಾಗಿಂದ ಜಿಗಿತೇನಿ, ಜಿಗಿತೀನಿ, ಹಿಡಿತೀನಿ, ಕಡಿತೇನಿ, ಜಿಗಿತೀನಿ, ಹಿಡಿತೀನಿ, ಕಡಿತೀನಿ, ಏನಾರ ಕಡಿತೀನಿ ಸುಮ್ಮನಿರು.
ನನ್ನ ಗಂಡ ಹೊಲಕ್ಕೆ ಹೋಗ್ಕನ ರೀಲ್ಸ್ ಮಾಡಕ್ ನಿಮ್ ಮನೆಗೆ ಬಾರೋ ಹನುಮ ಅಂತ ಹೇಳಿ ಬಂದೇನ್ರಿ. ಇವ ನೋಡಿದ್ರೆ ಹಿಡ್ತೀನಿ ಹೊಡಿತೀನಿ ಕಡಿತೀನಿ ಅನ್ನಕತ್ತಾನ. ಅವ ಬಂದ್ರ ಅವನು ಕಡಿತಾನ, ನನ್ನ ಕಡಿತಾನ. ಏನ್ ಮಾಡ್ಲಿ ಏನ್ ಮಾಡ್ಲಿ? ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ. ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ನೀ ಹಿಂಗ ಹೇಳಬೇಡ ನನ್ನ, ನೀ ಹಿಂಗ ಹೇಳಿದರ ನನ್ನ ತಿರುಗಿ ನಾ ಹೆಂಗ ಹೋಗಲೇ ಹಿಂಗ. ನೀ ಹಿಂಗ ಹೇಳಬೇಡ ನನ್ನ, ನೀ ಹಿಂಗ ಹೇಳಿದರ. ಚಾನ್ಸ್ ಅಂದ್ರೆ ಹಿಂಗಿರಬೇಕು. ಏನು ಸೊನ್ನಿ ಮಾಡಿದ್ಲಕ್ಕಿ ಇಲ್ಲಿ ಬ್ಯಾಡ, ಬರ್ಗೆಟ್ಟು ಕುಂತು ಬಿಟ್ಟಿನಿ ಈಗ ನಾ. ಮ್ಯಾಗ ಹತ್ಬೋದು, ಬುಡಕ್ ಯಾಡ್ ಕುರ ಎದ್ದಾವ. ಏ ಇಂಥವತ್ನಾಗ ಲೆಕ್ಕ ಹಾಕಂಗಿಲ್ಲ ಈಗ ನಾ.
ಸುತ್ತಿ ಸುತ್ತಿ ಬರುತ್ತಿದಿ ನನಗಾಗಿ, ಮ್ಯಾಲೊಬ್ಬ ಕುಂತಾನ ನಿನಗಾಗಿ. ನನ್ನ ಜೀವ ಹೋಗುತ್ತದ ನಿನಗಾಗಿ, ನಿನ್ನ ಜೀವ ಹೋಗುತ್ತದ ನನಗಾಗಿ. ಸುತ್ತಿ ಸುತ್ತಿ ಬರುತ್ತಿದ್ದಿ ನನಗಾಗಿ, ಮ್ಯಾಲೊಬ್ಬ ಕುಂತಾನ ನಿನಗಾಗಿ.
ಪಾರಾದ್ರಿ ಮಗ, ಇವತ್ತಿನ ಪಾರಾದ. ಎಲ್ಲ ನಿನ್ನ ಅವನು ಖತರ್ನಾಕ್ ನನ್ನ ಮಗಳ. ಆ ಹನಿಮ್ಯಾಗ ಹಾಡ್ಮ್ಯಾಗ ಬರಬೇಡ ಅನ್ನಕತ್ತಿದಿ ಒಳಗ.
ಹನುಮ ಬಂದಿದ್.